B S C ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಮೊದಲ semester state education policy two thousand twenty four ಅನುಗುಣವಾಗಿ ಇಟ್ಟಿರ್ತಕ್ಕಂತಹ ಮೊದಲ ಸೆಮಿಸ್ಟರ್ ಕನ್ನಡ ವಿಷಯದಲ್ಲಿ ಇಟ್ಟಿರ್ತಕ್ಕಂತಹ ಸಿಲೆಬಸ್ಸನ್ನು ನಾವು ಕವರ್ ಮಾಡ್ತಾ ಇದ್ದೀವಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಅಧ್ಯಾಯ ಮೂರು ಬೇಲೂರಿನ ಶಿಲಾಬಾಲಿಕೆಯರು, ಡಿ ವಿ ಗುಂಡಪ್ಪನವರು ಬರೆದಿರ್ತಕ್ಕಂತಹ ಬೇಲೂರಿನ ಶಿಲಾಬಾಲಿಕೆಯರು ಎನ್ನುವಂಥ ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ಬೋದು. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತರ ಪರಿಚಯ, ಅಂದರೆ ಡಿ ವಿ ಗುಂಡಪ್ಪನವರ ಪರಿಚಯ ಮತ್ತು ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತ ಪರಿಚಯವನ್ನು ನೋಡೋದಾದರೆ, ಡಿ ವಿ ಜಿ ಕಾವ್ಯನಾಮದಿಂದ ಸುಪ್ರಸಿದ್ಧರಾಗಿದ್ದ ಡಿ ವಿ ಗುಂಡಪ್ಪನವರು ಕನ್ನಡ ನವೋದಯ ಕಾವ್ಯದ ಪ್ರಮುಖ ಕವಿಗಳಲ್ಲಿ ಒಬ್ಬರು. ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಎಂಬುದು ಇವರ ಪೂರ್ಣ ಹೆಸರು. ಹದಿನೆಂಟುನೂರ ಎಂಬತ್ತೇಳರ ಮಾರ್ಚ್ ಹದಿನೇಳರಂದು ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ದೇವನಹಳ್ಳಿಯಲ್ಲಿ ಜನಿಸಿದ ಡಿ ವಿ ಜಿಯವರ ತಂದೆ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಪ್ರಮುಖರಾದ ಡಿ ವಿ ಜಿಯವರನ್ನ ಕನ್ನಡದ ಆಧುನಿಕ ಸರ್ವಜ್ಞ ಎಂದು ಕರೆಯಲಾಗುತ್ತದೆ. ಪತ್ರಿಕಾ ಕ್ಷೇತ್ರದಲ್ಲಿ ತಮ್ಮ ಜೀವನವನ್ನು ಆರಂಭಿಸಿದ ಡಿ ವಿ ಜಿಯವರು ಹತ್ತೊಂಬತ್ತು ನೂರ ಏಳರಂದು ಭಾರತಿ ಮತ್ತು ಕರ್ನಾಟಕ ಎಂಬ ಕನ್ನಡ ಪತ್ರಿಕೆಯನ್ನು ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಬಾಗಲಕೋಟೆಯಲ್ಲಿ ಸಮಾವೇಶಗೊಂಡ ಕರ್ನಾಟಕ ವೃತ್ತ ಪತ್ರಕರ್ತರ ಪ್ರಥಮ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ ವಸಂತ ಕುಸುಮಾಂಜಲಿ, ನಿವೇದನ, ಉಮರನ ಹೊಸಗೆ, ಮಂಕುತಿಮ್ಮನ ಕಗ್ಗ, ಅಂತಂಪುರ ಗೀತೆ, ಗೀತಾ ಶಾಕುಂತಲ, ಕೇತಕೀವನ ಇವು ಡಿ ವಿ ಜಿಯವರ ಕೆಲ ಪ್ರಮುಖ ಕವನ ಸಂಕಲನಗಳು. ಜೀವನ ಸೌಂದರ್ಯ ಮತ್ತು ಸಾಹಿತ್ಯ, ಸಾಹಿತ್ಯ ಶಕ್ತಿ, ಬಾಳಿಗೊಂದು ನಂಬಿಕೆ ಇವರ ಪ್ರಬಂಧ ಸಂಕಲನಗಳು. ವಿದ್ಯಾರಣ್ಯ, ವಿಜಯ ಮ್ಯಾಕ್ಬತ್ ಇವರ ನಾಟಕಗಳು. ದಿವಾನ ರಂಗಚಾರ್ಲ, ಗೋಪಾಲಕೃಷ್ಣ ಗೋಖಲೆ, ಮೈಸೂರು ದಿವಾನರು, ಜ್ಞಾಪಕ ಚಿತ್ರಕಲೆ ಇವು ಡಿ ವಿ ಜಿಯವರ ಜೀವನ ಚರಿತ್ರೆಗಳು. ಇಂದ್ರವಜ್ರ, ಬೆಕ್ಕೋಜಿ ಇವರ ಮಕ್ಕಳ ಸಾಹಿತ್ಯ ಕೃತಿಗಳು. ಡಿ ವಿ ಜಿಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಅವರ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮ ಯೋಗ ಎಂಬ ಉಪನ್ಯಾಸ ಗ್ರಂಥಕ್ಕೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮಡಿಕೇರಿಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಮೈಸೂರು ವಿಶ್ವವಿದ್ಯಾನಿಲಯ ಡಿ ವಿ ಜಿಯವರಿಗೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ಇಷ್ಟು ಡಿ ವಿ ಜಿಯವರ ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಅವರ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಅಂದರೆ ಅವರ ಕವನದ ಬೇಲೂರಿನ ಶಿಲಾಬಾಲಕಿಯರು ಎನ್ನುವಂಥ ಅಧ್ಯಾಯದ ಪ್ರಬಂಧ ಮಾದರಿ, ಅಂದರೆ ಪರೀಕ್ಷೆಯಲ್ಲಿ ಕೇಳುವಂತಹ ಹತ್ತು ಅಂಕದ ಪ್ರಶ್ನೆಯ ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಬೇಲೂರಿನ ಶಿಲಾಬಾಲಿಕೆಯರು ಕವನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಬೇಲೂರಿನ ಶಿಲಾಬಾಲಿಕೆಯರ ಸೌಂದರ್ಯ ಲಹರಿ ಬೇಲೂರಿನ ಶಿಲಾಬಾಲಿಕೆಯರು ಕವನದಲ್ಲಿ ಮೂಡಿಬಂದ ಬಗೆಯನ್ನು ಬಣ್ಣಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಬೇಲೂರಿನ ಶಿಲಾಬಾಲಿಕೆಯರ ಸೌಂದರ್ಯ ಕುರಿತು ಕವಿಯ ಅಭಿಪ್ರಾಯವೇನು ವಿವೇಚಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದರೆ, ಉತ್ತರ: ಬೇಲೂರಿನ ಶಿಲಾಬಾಲಿಕೆಯರು ಡಿ ವಿ ಜಿಯವರ ಒಂದು ಶ್ರೇಷ್ಠ ಕವನ. ಹೆಸರೇ ಸೂಚಿಸುವಂತೆ ಬೇಲೂರಿನ ಶಿಲಾಬಾಲಿಕೆಯರ ಸೌಂದರ್ಯದ ವರ್ಣನೆ ಈ ಕವನದ ಮೂಲ ಆಶಯ ತಿರುಳು. ಕವಿ ಇಲ್ಲಿ ಬೇಲೂರಿನ ಶಿಲಾಬಾಲಿಕೆಯರ ಹಾವಭಾವ, ನೃತ್ಯ ಭಂಗಿ, ಅವರ ಪ್ರಣಯ ಪ್ರಸಂಗ ಇತ್ಯಾದಿಗಳನ್ನು ಕುರಿತು ತುಂಬ ಹೃದಯಸ್ಪರ್ಶಿಯಾಗಿ ಅಭಿವ್ಯಕ್ತಿಸಿದ್ದಾರೆ. ಅನುಪಮ ಸೌಂದರ್ಯ ವತಿಯರಾದ ಈ ಶಿಲಾಬಾಲಿಕೆಯರು ತಮ್ಮ ಹಾವಭಾವ, ನೃತ್ಯ ಭಂಗಿ, ಸೌಂದರ್ಯಗಳಿಂದ ನೋಟಕರ ಕಣ್ಮನಗಳನ್ನು ಸೆಳೆಯುವ ಬಗೆ ತುಂಬ ಚಿತೋಹಾರಿಯಾಗಿದೆ. ಕವಿಯ ದೃಷ್ಟಿಯಲ್ಲಿ ಬೇಲೂರಿನ ಶಿಲಾಬಾಲಿಕೆಯರೆಂದರೆ ಕಿವಿಗೆ ಸಿಲುಕಿದ ಮನೋಹರವಾದ ಸ್ವರದ ಸುಖವನ್ನು, ನಾಲಿಗೆಗೆ ಒದಗದ ಅಮೃತದ ರಸವನ್ನ ರೆಪ್ಪೆ ಬಡಿಯದೆ ಕಣ್ಣನಗಳಿಂದ ಸವಿಯುವ ಮಾಯಗಾತಿಯರಾಗಿದ್ದಾರೆ. ಆ ಶಿಲಾಬಾಲಿಕೆಯರಲ್ಲಿ ಕವಿ ಒಬ್ಬರನ್ನೇ ವರ್ಣಿಸುತ್ತಾ ಹೋಗುವ ಬಗೆ ತುಂಬ ಚಿತೋಹಾರಿಯಾಗಿದೆ. ಶಿಲಾಬಾಲಿಕೆಯರಲ್ಲಿ ಮೊದಲನೆಯವಳು ಶೃಂಗಾರವಲ್ಲರಿ. ಈಕೆ ವಲಸುತ್ತಿರುವ ಲತೆಯಂತೆ ಬಳುಕಿ ನೃತ್ಯಲಾಸ್ಯದಿಂದ ಅದು ಯಾರನ್ನೋ ಭಂಗಿಯಲ್ಲಿ ಕಂಗೊಳಿಸುತ್ತಾ ನಿಂತಿದ್ದಾಳೆ. ಎರಡನೆಯವಳು ಮಾಧುರ್ಯ ಮಂಜೂಷೆ. ಈಕೆ ಮಧುರತರ ಮೌನದಿಂದ ಅದು ಯಾರದೋ ಚರಿತೆಗಳನ್ನು ಗಿನಿಗೆ ಹೇಳುತ್ತಿದ್ದಾಳೆ. ಮೂರನೆಯವಳು ಮುಗ್ಧ ಮೋಹನವದನೆ. ಈಕೆ ಕನ್ನಡಿಯಲ್ಲಿ ನೋಡಿ ಯಾರನ್ನೋ ನೆನೆದು ನಸುನಗುತ್ತಿದ್ದಾಳೆ. ನಾಲ್ಕನೆಯವಳು ಪ್ರಣಯ ಪ್ರರೋಹೆ. ಈಕೆ ಪ್ರಿಯತರ ಆಕೃತಿಯ ಕೋಪದಲ್ಲಿ ನಿಂತು ಅದು ಯಾರದೋ ಜೊತೆಗೆ ಅದೇನನ್ನೋ ಅಭಿನಯಿಸುತ್ತಿದ್ದಾಳೆ. ಕವಿ ಇನ್ನು ಮುಂದೆ ಒಟ್ಟಾರೆ ಶಿಲಾಬಾಲಿಕೆಯರನ್ನ ಶಿಲ್ಪವರ ಕವರಿಯರೆಂದು, ಸೌಂದರ್ಯ ಮುದ್ರಿಕೆಯರೆಂದು ಸಂಬೋಧಿಸುತ್ತಾರೆ. ಅವರ ಭಾವವಿನ್ಯಾಸ, ಪ್ರಣಯ ಪ್ರಸಂಗ, ಅವರ ಒಲುಮೆಯ ನಲ್ಲನ ವಿಚಾರ ಕುರಿತು ಭಾವಸ್ಪರ್ಶಿಯಾಗಿ ವರ್ಣಿಸುತ್ತಾರೆ. ದೇವದೇವನ ಸೇವೆಗೆ ಬರುವ ಸಾಧುಕುಲವನ್ನ ಈ ಶಿಲಾಬಾಲಿಕೆಯರು ತಮ್ಮ ಭಾವವಿನ್ಯಾಸ ಕೃತಿಗಳಿಂದ ಬೆರಗುಗೊಳಿಸಿ ಚಂಚಲಗೊಳಿಸಿ ನಿಲ್ಲುವ ಪರಿ ಕವಿಗೆ ಬೆರಗನ್ನುಂಟು ಮಾಡಿದೆ. ಆನಂತರ ಅವರ ಮನದಿನಿಯನನ್ನ ಕುರಿತು ವರ್ಣಿಸಲು ಮುಂದಾಗುತ್ತಾರೆ. ಇಲ್ಲಿಯವರೆಗೂ ಒಲಿದು ಬಾರದ ನಿಮ್ಮ ಮನದಿನಿಯ ಇನ್ನು ಬರುತ್ತಾನೆಂದು ನೀವು ತಿಳಿಯುವುದು ಹೇಗೆ? ಅಗಣಿತ ಪ್ರೇಕ್ಷಕರಲ್ಲಿ ಇಲ್ಲದ ಆ ಪ್ರೇಮ ವಿಷಯ ಸಮಯದಲ್ಲಿ ಅಂದರೆ ಕೈಗೂಡದ ಸಮಯದಲ್ಲಿ ನಿಮಗೆ ದೊರೆಯುವುದು ಹೇಗೆ? ನಿಮ್ಮ ಮುಖದ ಕಾಂತಿಗೆ ಮರುಳಾಗಿ ಸೋಲದವರನ್ನ ನೀವು ರಸಜೀವಿಯೆಂದು ಆದರಿಸುವುದು ಹೇಗೆ? ನಿಮ್ಮ ನೋಪುರ ಧ್ವನಿಗೆ ಬೆರಗಾಗಿ ನಿಲ್ಲದವರನ್ನ ಭಾವಜ್ಞನೆಂದು ನೀವು ಬಗೆಯುವುದು ಹೇಗೆ? ಆ ನಿಮ್ಮ ಇನಿಯ ರೂಪವಿಲ್ಲದವನೇನೋ ಅಥವಾ ರೂಪವೈಭವದಿಂದ ಇತ್ತ ಬಂದು ಮೆರೆದರೆ ನಿಮ್ಮ ಲಾಸ್ಯ ಲಾವಣ್ಯಗಳು ಈ ಲೋಕದಿಂದ ಹಾರಿ ಹೋದವೆಂದು ಮರೆಯಲ್ಲಿ ಕಂಡು ನಿಮ್ಮ ಒಲವಿನಲ್ಲಿ ನಲಿಯುತ್ತಿರುವನೇನೋ ಎಂದು ಮುಂತಾಗಿ ಅವರ ಮನದಿನಿಯನನ್ನ ಕುರಿತು ಹೇಳುತ್ತಾರೆ. ಇದಾದ ಬಳಿಕ ಕವಿ ಲೋಕದ ಜನರಿಗೆ ಸದಾಕಾಲ ಮದವನ್ನು ನೀಡುವಂತೆ ಶಿಲಾಬಾಲಿಕೆಯರಲ್ಲಿ ಕೇಳಿಕೊಳ್ಳುತ್ತಾರೆ. ನಗುತ್ತಾ ನಲಿಯುತ್ತಾ ಮೆರೆದು ಹಾವಭಾವಗಳನ್ನು ಎಸೆದು ಮಂಜು ಅಂದರೆ ಹಿತವಾದ ಹರಟೆಯನ್ನ ತೋರಿ ಮುಗ್ಧ ನೋಟವನ್ನ ಬೀರಿ ಕಠಿಣರಾಗದ ಕಾಲದೃಷ್ಟದಿಂದ ಕುಂದದೆ ಶುಷ್ಕ ಹೃದಯರಿಗೆ ನೀವು ಸೌಹಾರ್ದವನ್ನ ನೀಡುತ್ತೀರಿ. ಅವ್ಯಕ್ತ ನೀನದದಿಂದ, ಅಕಲಂಕಿತಾಂಗದಿಂದ, ತರುಣತೆಯಿಂದ, ಅಮಿತ ಯಶದಿಂದ ಚಿರಕಾಲ ಶೋಭಿಸುವುದು. ಚಿತ್ರವೇದಿನಿಯರಿರೆ, ಕುದಿವ ಲೋಕಕ್ಕೆ ಮದದ ತನಿವನ್ನ ಬೀರಿ ಸೌಂದರ್ಯವೇ ವಿಶ್ವತತ್ವ, ಪರತತ್ವವೇ ಸೌಂದರ್ಯ ಎನ್ನುತ್ತ ಸಾರಿ ನಿಮಗೆ ಜನ್ಮವನ್ನಿತ್ತ ಚಿತ್ರ ಚತುರಂಗ ಅಂದರೆ ಶಿಲ್ಪಿಗಳ ಚಿತ್ರದೇಕಾಗ್ರ ಭಕ್ತಿ ದೀಪಿಕೆಯನ್ನ ಬೆಳಗಿ ಸರಸರ ಜೀವನ ಮಂತ್ರ ಗುರುಗಳೆನಿಸಿ ಹೊಳೆಯಿರಿ. ಮಧುರ ಭಾವವನ್ನ ನಿಂದಿಸುವ ವಿಕೃತ ಮತಿಯನ್ನ ತಿರಸ್ಕರಿಸಿರಿ. ರಸಕಾಲ ವಿಮುಖತೆಯ ಜನರನ್ನು ಮನದಿಂದ ಕಳೆಯಿರಿ. ಯಾವತ್ತೋ ಪ್ರೇಮ ಧರ್ಮೋದ್ಧರಣ ವಿಧಿಯಿಂದ ಬೆಳೆಯಿರಿ. ಹೀಗೆ ಬೇಲೂರಿನ ಶಿಲಾಬಾಲಿಕೆಯರ ಸೌಂದರ್ಯ ಚಿರಕಾಲವೂ ಬೆಳಗಿ ಲೋಕಕ್ಕೆ ಆನಂದ ಮಂಗಲಗಳನ್ನುಂಟು ಮಾಡಲೆಂಬ ಕವಿಯ ಆಶಯ ಇಲ್ಲಿ ಭಾವಸ್ಪರ್ಶಿಯಾಗಿ ಮೂಡಿಬಂದಿದೆ ಎಂಬುದು ಇಷ್ಟು ಬೇಲೂರಿನ ಶಿಲಾಬಾಲಿಕೆಯರು ಎನ್ನುವಂತಹ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರ ಆಗಿತ್ತು. ಇನ್ನು ಇದರ ಮುಂದುವರೆದ ಭಾಗದಲ್ಲಿ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.